ಸ್ನೇಹಿತರೆ, ಈ ವಸ್ತುಗಳು ನಿಮ್ಮ ಮನೆಯಲ್ಲಿದ್ದರೆ ನೀವು ಎಷ್ಟು ಕಷ್ಟಪಟ್ಟರೂ ಕೂಡ ಧನವಂತರಾಗುವುದಿಲ್ಲ. ಈ ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಕಪ್ಪು ಬೆಡ್ಶೀಟ್ ಕರ್ಟನ್. ಕಪ್ಪು ಬಣ್ಣದ ಬೆಡ್ಶೀಟ್ ನೋಡಲು ಆಕರ್ಷಕವಾಗಿ ಮನೆಯಲ್ಲಿ ಅವುಗಳನ್ನು ಹಾಕುವುದು ಒಳ್ಳೆಯದಲ್ಲ ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಜೇಡರ ಬಲೆ ಮನೆಯಲ್ಲಿ ಇರುವುದರಿಂದ ಹಠಾತ್ತಾಗಿ ಆರ್ಥಿಕ ಸಮಸ್ಯೆಗಳು ಎದುರಾಗುತ್ತದೆ. ಆದ್ದರಿಂದ ವಾರದಲ್ಲಿ ಒಂದು ಸಲ ಆದರೂ ಇದನ್ನು ತೊಲಗಿಸಿ ಮನೆಯನ್ನು ಸ್ವಚ್ಛ ಮಾಡುತ್ತಾ ಇರಬೇಕು. ಗಡಿಯಾರದ ಮುಳ್ಳು ನಿಲ್ಲಬಾರದು. ಗಡಿಯಾರ ಸಮಯವನ್ನು ತೋರಿಸುವುದಷ್ಟೇ ಅಲ್ಲ, ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಎಂದು ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ಆದ್ದರಿಂದ ಮನೆ ಗಡಿಯಾರದ ಮುಳ್ಳು ಸದಾ ತಿರುಗುತ್ತಿರಲಿ. ಒಡೆದ ಕನ್ನಡಿಯು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಆದ್ದರಿಂದ ಒಡೆದ ಕನ್ನಡಿ ಏನಾದರೂ ಇದ್ದರೆ ಅದನ್ನು ಮನೆಯಿಂದ ಸುರಕ್ಷತೆಯಾಗಿ ಹೊರ ಎಸೆಯಿರಿ. ಬಾವಲಿ ಅನ್ನು ಅನಾರೋಗ್ಯ, ದೂರದೃಷ್ಟಿ, ಬಡತನ, ಮರಣದ ಸಂಕೇತವಾಗಿ ಭಾವಿಸುತ್ತಾರೆ. ಆದ್ದರಿಂದ ಇದನ್ನು ಮನೆಗೆ ಬಾರದಂತೆ ನೋಡಿಕೊಳ್ಳಬೇಕು. ಮನೆಯಲ್ಲಿ ಬಿರುಕುಗಳು ಇದ್ದರೆ ಅದನ್ನು ತಕ್ಷಣ ಸರಿಪಡಿಸಿಕೊಳ್ಳಬೇಕು. ಏಕೆಂದರೆ ಬಿರುಕು ಇರುವುದರಿಂದ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಮನೆಯಲ್ಲಿ ನೀರಿನ ನಲ್ಲಿಗಳು ಸೋರುವುದರಿಂದ ನೀರು ಮಾತ್ರವೇ ವ್ಯರ್ಥವಾಗುವುದಲ್ಲದೆ ನಿಮ್ಮ ಅದೃಷ್ಟವೂ ಸಹ ಹೊರಗಡೆ ಹೋಗುತ್ತದೆ. ಆದ್ದರಿಂದ ಅದನ್ನು ತಕ್ಷಣವೇ ಸರಿಮಾಡಿಸಿಕೊಳ್ಳಬೇಕು.